ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಬಂದುಬಿಟ್ಟು ನಮ್ಮೂರಿಂದ ವಿಡಿಯೋ ಆಗಿರುತ್ತೆ. ನಮ್ಮೂರಿನ ಶ್ರೀ ಗುಡ್ಡೆ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥೋತ್ಸವ ನಡೀತಿತ್ತು. ಆ ರಥೋತ್ಸವದ ವಿಡಿಯೋ ಆಗಿರುತ್ತೆ. ಇದು ನೋಡ್ಬೋದು ಎಷ್ಟೆಲ್ಲ ಜನ ಇದ್ದಾರೆ. ನಾನು ಹೋಗಿದ್ದು ಸ್ವಲ್ಪ ಲೇಟ್ ಆಗಿತ್ತು. ಆಲ್ರೆಡಿ ರಥ ಎಳೆಯೋಕ್ಕೆ ಶುರು ಮಾಡಿಬಿಟ್ಟಿದ್ರು. ರಥ ಇದು ಮರದ್ದೇ ರಥ ಆಗಿರುತ್ತೆ. ಎಷ್ಟೊಂದು ಜನ ಇದ್ದಾರೆ ನೋಡಿ, ಎಲ್ಲ ನಮ್ಮೂರು ಸುತ್ತಮುತ್ತ ಹಳ್ಳಿಯವರು ಎಲ್ಲ ಬಂದಿರ್ತಾರೆ. ಹಾಗಾಗಿ ತುಂಬಾ ಜನ ಇದ್ದರು ಈ ಸಲ ಅಂತನೂ. ಇವಾಗ ರಥ ಎಲ್ಲ ಎಳ್ಕೊಂಡು ಹೋಗ್ತಿದ್ದಾರೆ ನೋಡಿ. ನಮ್ಮೂರಿನ ರಥೋತ್ಸವ ಹೇಗೆ ನಡೆಯುತ್ತೆ ಅಂತ ನೀವು ಕೂಡ ನೋಡಿ ಹೇಳ್ತಾ.
ರೆಕಾರ್ಡ್ ಮಾಡಿ.
ಹಾಗೆ ಇದು ದೇವಸ್ಥಾನದ ಎಂಟ್ರೆನ್ಸ್ ಬಂದುಬಿಟ್ಟು, ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ಸಾಕಷ್ಟು ಮೆಟ್ಲುಗಳಿದ್ದಾವೆ. ಮೆಟ್ಲುಗಳನ್ನು ಹತ್ಕೊಂಡು ಹೋಗಬೇಕು. ಹಾಗಾಗಿ ಇದು ಸ್ವಲ್ಪ ಗುಡ್ಡದ ಮೇಲೆ ಇದೆ, ಮೇಲ್ಗಡೆ ಇದೆ. ಹಾಗಾಗಿ ಇದನ್ನು ಗುಡ್ಡೆ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಅಂತಲೇ ಹೇಳ್ತಾರೆ. ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಜನ ಇದ್ದಾರೆ. ಆಮೇಲೆ ಮೆಟ್ಲು ಕೂಡ ಸುಮಾರು ಮೆಟ್ಲು ಇದೆ.
ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಗುಡ್ಡೆ ವೆಂಕಟರಮಣ ದೇವಸ್ಥಾನ ರಥೋತ್ಸವ ನಡೀತಿದೆಯಲ್ಲ, ಅಲ್ಲಿ ಫುಲ್ ರಶ್ ಇದೆ. ನೀವು ಜನ ನೋಡ್ಬೋದು, ಎಷ್ಟೆಲ್ಲ ಜನ ಇದ್ದಾರೆ ಅಂತ ಹೇಳಿ. ತುಂಬಾನೇ ನೋಡ್ಬೋದು ದೇವಸ್ಥಾನದ ಒಳಗಡೆ ಅಲಂಕಾರ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರಸಾದ ಕೊಡ್ತಾ ಇದ್ದಾರೆ. ಎಲ್ಲ ತೀರ್ಥ ಪ್ರಸಾದ ತಗೊಂತಿದ್ದಾರೆ. ಜನ ನೋಡ್ಬೋದು, ಎಷ್ಟೆಲ್ಲ ಜನ ಇದ್ದಾರೆ ಹಳ್ಳಿಗಳಿಂದ ಕೂಡ. ತೀರ್ಥ ಪ್ರಸಾದ ತಗೊಳ್ಳೋಣ ಅಂತ ಬಂದೆ.
ಹಾಗೆ ನಾನು ಕೂಡ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಇಲ್ಲಿ ಊಟಕ್ಕೆಲ್ಲ ಪ್ರಸಾದಕ್ಕೆ ರೆಡಿ ಮಾಡಿದರು. ಹಾಗಾಗಿ ಈ ಕಡೆ ಬಂದಿದ್ವಿ. ನೋಡ್ಬೋದು, ಇಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅಂದರೆ ಬೊಪ್ಪೆನೇ ಹಾಕಿರ್ತಾರೆ.
ಈ ಕಡೆಯಿಂದ ಎಂಟ್ರಿ ಇಲ್ಲ ಆಗಿತ್ತು, ಹಂಗಾಗಿ ಯಾರನ್ನೂ
ಎರಡು ಕೌಂಟರ್ ಮಾಡಿದರು. ರಸಮ್ಮು, ಆಮೇಲೆ ಚೆನ್ನಾಗಿತ್ತು ಊಟ ಕೂಡ.
ಅನ್ನ, ಇದು ರಸಮ್ಮು, ಅನ್ನ, ಚಿತ್ರಾನ್ನ, ಸ್ವೀಟು, ಆಮೇಲೆ ಪಲ್ಯ, ಕೋಸಂಬರಿ, ಬಾಳೆ ತಟ್ಟೆ ಎಲ್ಲ ಇದೆ.
ರಸಮ್ಮು, ಅನ್ನ, ಸಾಂಬಾರು, ಪಲ್ಯ, ಸ್ವೀಟ್.
ಈ ಕಡೆನೂ ಸೇಮ್ ಎರಡು ಕೌಂಟ್ರ್ ಮಾಡಿದ್ದಾರೆ, ಎರಡು ಕೌಂಟ್ರ್ ಇದೆ. ಫುಲ್ ರಶ್ ಇದೆ ಆ ಕಡೆ ಅಂತೂ. ಇನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾನು ಹಿಂಗೆ ಒಂದು ತಟ್ಟೆ ಹಿಡ್ಕೊಂಡು ಹೋಗೋದು ಒಳ್ಳೇದೇನ ಯಾಕ ನೋಡ್ರೆ. ಹೌದು, ರಶ್ ಮಾಡಿದ್ದಾರೆ. ಮಜ್ಜಿಗೆ ಮತ್ತೆ ಇದು. ಹಾ, ಅಲ್ಲ, ಇದು ಸೆಕೆಂಡ್ ಟೈಮ್ ಬೇಕಂದ್ರೆ ಇಲ್ಲಿ ಹಾಕೋಬೋದು. ಇವರೆಲ್ಲ ನಿಂತು ಪಾಯಸ, ಸಾಂಬಾರು, ರೈಸು ಎಲ್ಲ ಈ ಕಡೆ ಇದೆ. ಫುಲ್ ರಶ್ ಇದೆ ಮಾತ್ರ.
ಹಾಗೆ ಈ ಕಡೆ ಎಲ್ಲ ಊಟ ಮಾಡ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ ಎಷ್ಟು ರಶ್ ಇದೆ ಅಂತ ಹೇಳಿ. ಬೊಪ್ಪೆ ಆಗಿರೋದ್ರಿಂದ ಬೇಗ ಬೇಗ ಮುಗಿಯುತ್ತೆ.
ಇವಾಗ ಊಟ ಆಯಿತು. ಹಾ, ಇವಾಗ ಊಟ ಆಯಿತು. ಊಟ ಮುಗಿಸಿ ಮನೆಗೆ ಹೊರಟಿದ್ದೀವಿ. ಎಷ್ಟು ಮೆಟ್ಲಿದೆ ನೋಡಿ ಇಲ್ಲಿ. ಸುಮಾರು ಒಂದು 50 ಮೇಲೆ ಇಲ್ವಾ ಮೆಟ್ಲು? ಆ ನಗರ ಅಂದ ತಕ್ಷಣ ಇಲ್ಲ, ಬೈಸೆ ಬೈಸೆ ಏನು ಜೋರು ಇದು. ಬರೀ ಹೂ ಕೊಟ್ರೆ ಆಗಲ್ಲ, ತಿನ್ನೋಕೆ. ಅಪ್ಪ ಹಿಡ್ಕೊಳ್ಳಿ, ಹೂ ಕೊಡ್ತಿದ್ದೆ. ಆಗ ರಥನ ಇಲ್ಲಿ ತಂದು ನಿಲ್ಸಿರ್ತಾರೆ. ಇಲ್ಲಿ ಸರ್ಕಲ್ ಇದೆಯಲ್ಲ, ಅಲ್ಲಿ ರಥನ ಸರ್ಕಲ್ ಅಲ್ಲಿ ಹಿಂಗೆ ತಂದು ನಿಲ್ಸಿರ್ತಾರೆ. ಅಂದ್ರೆ ರಥೋತ್ಸವ ಎಳೆದು ಇಲ್ಲಿವರೆಗೆ ಬರ್ತಾರೆ. ಆಮೇಲೆ ಸಂಜೆ ಮತ್ತೆ ವಾಪಸ್ಸು ಎಳ್ಕೊಂಡು ಹೋಗ್ತಾರೆ ಎಲ್ಲ ಸೇರಿ. ಇದು ಸಣ್ಣ ರಥ.
ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿದ್ದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ರೆ ಅವರಿಗೆಲ್ಲ thank you so much ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋನಾಗ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.